Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ಲಾಗ್ ಇದು. ಸೊ ಇವತ್ತು ಕೂಡ ಈ ಸಂಡೇ ಕೂಡ ನಾವು ಒಬ್ಬರು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಹೋಗ್ತಾ ಇರೋದು ಅಂತಂದರೆ, ಅವ್ರದ್ದು ಮನೆ ಗೃಹ ಪ್ರವೇಶ ಆಗಿದೆ. ಆಲ್ಮೋಸ್ಟ್ ಒಂದು 3-4 ತಿಂಗಳಾಗಿದೆ ಗೃಹ ಪ್ರವೇಶ ಆಗಿ. ಸೊ ಅವರು ಅವಾಗ ನಮಗೆ ಇನ್ವೈಟ್ ಮಾಡಿದರು. ನಾನು ಅವಾಗ ನನ್ನ ತಂಗಿ ಮದುವೆ ಟೈಮಲ್ಲಿ ಅವ್ರದ್ದು ಗೃಹ ಪ್ರವೇಶ ಆಗಿದ್ದು, ಹಾಗಾಗಿ ನಾನು ಅವಾಗ ಹೋಗೋದಕ್ಕೆ ಆಗಿರಲಿಲ್ಲ. ಅವರು ನನಗೂ ಮತ್ತು ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಅವರು ಫ್ರೆಂಡ್ ಆಗಬೇಕು. ಸೊ ಮಿಸ್ ಮಾಡಿದ್ರೆ ನಾವು ಹೋಗಲೇಬೇಕಾಗಿತ್ತು. ಕಾರಣಾಂತರಗಳಿಂದ ಅದೇ ಹೇಳಿದ್ನಲ್ಲ, ಮದುವೆ ಇತ್ತು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವು ಹೋಗೋಕ್ಕಾಗಿರಲಿಲ್ಲ. ಸೊ ಈ ಸಂಡೇ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾವೀಗ ಹೋಗ್ತಾ ಇದ್ದೀವಿ.
ಆ ಥರ
ಪೈನಾಪಲ್.
ಇದು ಸೋಡಾ ಯಾವುದು? ಇದೆಲ್ಲ ಚೆನ್ನಾಗಿದೆ.
ಪೈನಾಪಲ್ ಫ್ಲೇವರ್ ಅದು.
ಹೌದಾ? ಇದು ಇದೇ ಯಾವ ಕಲರು?
ಇಲ್ಲಾಂದ್ರೆ ಇದು ತಗೋಬೋದು. ಅದು ಗೊತ್ತಿಲ್ಲ ನಾವು.
ಕೇಳ ಬಿಡು, ಬರ್ತಾರ.
ರೋಡ್ ಮಾಡಿಲ್ಲ ಈ ಕಡೆ.
ಈ ಕಡೆ ಬಾ, ಈ ಕಡೆ ಬಾ. ನಿಧಾನ. ಲಾರಿನೇ ಹೋಗೈತೆ, ನಮ್ದು ಆಗಲ್ಲ. ಅಂದ್ರೆ ನಿಧಾನ ಕೇಳಿಸ್ಬೇಕು.
ಎಲ್ಲ ವಾತಾವರಣ ಮಾತ್ರ ಚೆನ್ನಾಗಿದ್ದೀರಾ ಅಂಕಲ್?
ಅದು ಪಕ್ಕದ್ದು ಬೇರೆಯವ್ರದಾ?
ಹಾಂ, ಅದು ಬಂದಿಲ್ಲ ಇನ್ನ ಈ ಕಡೆ ಮನೆಯವರು.
ಅದು ಪಕ್ಕದ ಬೇರೆಯವ್ರದ್ದು. ಹಾಂ, ಹೌದಾ?
ಇಲ್ಲೊಂದು ಎರಡು ಮನೆ.
ಹಾಂ
ಏನ್ ಸರ್?
ಹಾಂ, ಚೆನ್ನಾಗಿದೆ. ನೀವು ಚೆನ್ನಾಗಿರಲ್ಲ?
ಹಾ, ಚೆನ್ನಾಗಿದ್ದೀವಿ.
ಈಶ್ವರ ಸ್ವಾಮಿ.
ಹಾಂ,
ಮಗ ಎಲ್ಲಿ?
ಮಗ ಅಲ್ಲಿ ಊರೊಳಗೆ ರಜಾ ಇದೆಯಲ್ಲ
ಮಗ ಅಲ್ಲಿ ಊರೊಳಗಡೆ ಹೋಗಿದ್ದಾನೆ. ಸಂಡೇ ಸ್ಯಾಟರ್ಡೆ ಅಂದ್ರೆ ಇಲ್ಲಿ ಇರೋದೇ ಇಲ್ಲ, ಹೋಗ್ಬಿಡ್ತಾನೆ ಅಲ್ಲೇನೇನೆ. ಫ್ರೈಡೆಯಿಂದನೂ ಅಲ್ಲೇ ಇದ್ದಾನೆ.
ಕಡೆ ಇಲ್ಲೇ ಕಡೆ.
ಚೆನ್ನಾಗಿದ್ಯಪ್ಪ?
ಚೆನ್ನಾಗಿದ್ದೀರಾ ಆಂಟಿ?
ಹಾ, ಚೆನ್ನಾಗಿದ್ಯಪ್ಪ.
ಮಗ ಇಲ್ಲ ನಂಗಾರೆ? ಮಗ ಇಲ್ಲ ಹಂಗಾರೆ?
ಮಗ ಇದ್ದಾನೆ ಸರ್. ಅವನೇನಂದ್ರೆ ಮಾರ್ನಿಂಗು ಅಲ್ಲಿ ಅಜ್ಜಿ ತಾತರ ಮನೆಗೆ ಹೋಗ್ಬಿಡ್ತಾನೆ ರಜೆಗಳಿದ್ರೆ.
ಹಾಂ, ಹೌದಾ? ಹಾಂ ಹಾಂ ಹಾಂ,
ಸ್ಕೂಲ್ಗೆ ಹೋಗುವಾಗ ಅಲ್ಲೇ ಇಳಿಸೋದು, ಹತ್ತಿಸೋದು ಅಲ್ಲೇನೆ.
ಹೌದಾ?
ಅದು ಫ್ರೆಶ್ ಕೇಕ್ ಕಣ್ರಿ.
ಅದು ಕರ್ಗೋಗುತ್ತೆ, ಕಟ್ ಮಾಡ್ಕೊಂಡು.
ಸರ್. ಅಲ್ಲ, ಏನಿದೆಲ್ಲ ಏನಿದು ವಿಶೇಷ?
ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ ನಿಮ್ಮದು? ಮೊನ್ನೆ ಆಯ್ತು ಅಂತಾರೆ, ಮೊನ್ನೆ ನಿನ್ನೆಲ್ಲ ಮೊನ್ನೆ ತಾನೆ?
ಇಲ್ಲ, ಮೊನ್ನೆ ನಾವು ಇದಕ್ಕೆ ಹೋಗ್ಬಿಟ್ಟು ಧರ್ಮಸ್ಥಳಕ್ಕೆ.
ಅದಕ್ಕೆ ವೆಡ್ಡಿಂಗ್ ಆನಿವರ್ಸರಿ ಅಲ್ವಾ, ಅದಕ್ಕೆ ಹಂಗೆ ಕೇಕು ಕಟ್ ಮಾಡ್ಸೋಣ.
ಹಾ, ಇಲ್ಲ, ಪರವಾಗಿಲ್ಲ. ಆರು ಏಳು ಮೊನ್ನೆ ಶುಕ್ರವಾರ ಇನ್ನೆಲ್ಲ.
ನಿಮ್ದು ಈಶ್ವರನ ಮನೆ ದೇವರು?
ಹ್ಞೂ ಸರ್, ರೇವಣ ಸಿದ್ದೇಶ್ವರ ನಮ್ಮ ಮನೆ ದೇವರು.
ಹಾಂ ಹಾಂ ಹಾಂ.
ಹೌದು.
ಚೆನ್ನಾಗಿ ಕಟ್ಸಿದ್ದೀರ. ಸಾರಿ ಪಾಪ, ಅವ್ನು ಗೃಹ ಪ್ರವೇಶಕ್ಕೆ ಬರೋದಕ್ಕಾಗಲಿಲ್ಲ.
ಇಲ್ಲ ಇಲ್ಲ ಮೇಡಮ್, ನಾವು ಅಲ್ಲಿ ಹಾಂ, ಅದೇ ನೀವು ಅದಾದ್ಮೇಲೆ ಇದು ಮಾಡ್ಕೊಂಡ್ರಲ್ಲ.
ಅವತ್ತು ಮದುವೆ ಮದುವೆ ಇದ್ರಲ್ಲಿ ಓಡ್ತಾ ಇದ್ವಿ, ಅದು ಸಮಸ್ಯೆ.
ಹಾಂ.
ಇನ್ನೊಂದು ವಾರ ಆಯ್ತು ಮದುವೆ.
ಮೇಡಮ್ ಬನ್ರಿ, ಕೇಕ್ ಕಟ್ ಮಾಡ್ಬಿಟ್ಟು ಇವತ್ತು ಕರ್ಗೋಗ್ಬಿಡುತ್ತೆ ತಿರ್ಗಾ.
ಅಯ್ಯೋ, ಇಲ್ಲಿ ಮೇಡಮ್, ಇದೆಲ್ಲ
ಅಯ್ಯೋ ಮೇಡಮ್, ಅದೆಲ್ಲ ಏನ್
ಏನಿಲ್ಲ, ಪರವಾಗಿಲ್ಲ.
ಏನಿದೆಲ್ಲ?
ಅಲ್ಲ, ನಿಮ್ದು ವೆಡ್ಡಿಂಗ್ ಆನಿವರ್ಸರಿ, ಬನ್ನಿ.
ಇದು ಟೀಪಾಯ್
ಅಯ್ಯೋ, ನೀವು ಇದೆಲ್ಲ ಏನಕ್ಕೆ ಸರ್?
ಹಾಂ, ಏ ಇಲ್ಲ, ಕುಡಿ ಮೇಡಮ್, ಕುಡಿ ಕುಡಿ.
ನೀವು ತಗೊಬಂದು ನಾವೇನೋ ಒಂದ್ ಸ್ವಲ್ಪ ನೀವು ಬರ್ತೀರಾ ಅನ್ನೋದಕ್ಕೆ ನಮ್ಗೆ ಖುಷಿ
ಟೀಪಾಯ್ ತಂದವ್ರ.
ಅಲ್ಲ
ಆಯಿತು
ಹಾ, ಒಳಗಡೆ
ಅಲ್ಲ,
ಅದೆಲ್ಲ.
ಇದೆ, ತರ್ತೀನಿ ಮೇಡಮ್.
ವೆಡ್ಡಿಂಗ್ ಆನಿವರ್ಸರಿ ನಿನ್ನೆ ಇಲ್ಲ, ಮೊನ್ನೆ ತಾನೇ ಆಗಿರೋದು, ಅದಕ್ಕೆ ತಾನೇ ದೇವಸ್ಥಾನ ಮತ್ತೆ.
ಮೊನ್ನೆ ಮೊನ್ನೆ
ಅದೇ ದೇವಸ್ಥಾನಕ್ಕೂ ಹೋಗಿದ್ದೀರಾ ಅಂತಂದ್ರು.
ದೇವಸ್ಥಾನ ಧರ್ಮಸ್ಥಳಕ್ಕೆ ಹೋದ್ವು, ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ನೋಡ್ಕೊಂಡು ಬಂದ್ವು,
ಹಾ, ಧರ್ಮಸ್ಥಳ ಹೋಗಿದ್ವಿ.
ಹಾಂ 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 ಹ್ಞೂ ಹ್ಞೂ ಅವನು ಇದ್ರೆ ಚೆನ್ನಾಗಿತ್ತು.
ನಾನು ನನ್ನ ಮಗ ಎಲ್ಲ.
ಎಲ್ರಿ ಕರ್ಕೊಂಬರಲ್ರಿ ಅವನ್ನ?
ಇಲ್ಲ, ಊರಲ್ಲಿ ಇದ್ದಾನೆ ಇದ್ದಾನೆ ಸರ್, ಇದ್ದಾನೆ.
ಇಲ್ಲ ಇದಾನ, ಬರಕ್ಕೆ ಹೇಳಿ ಪಾಪ, ಅವನು ಖುಷಿ
ಸ್ವಲ್ಪ ಕರ್ಕೊಬರ್ತೀನಿ ತಗೊಳ್ಳಿ.
ಕರ್ಕೊಬನ್ನಿ ಕರ್ಕೊಬನ್ನಿ,
ಒಂದು ನಿಮಿಷ.
ಆಗ್ತಾನೆ ಪಾಪ.
ಅವನು ಖುಷಿ ಆಗುತ್ತೆ.
ಅವ್ನು ಸ್ನಾನ ಮಾಡಿಲ್ಲ ಅಂತ.
ಏನು ಮಾಡಿಲ್ಲ ಅವನು, ಸ್ನಾನ ಗಿನ ಈಗ.
ಅದೇ ಓಪನ್ ಮಾಡಿ ಇದೆಲ್ಲ ತೆಗ್ದಿರು. ಚೆನ್ನಾಗಿತ್ತು. ಇದೊಂದು ರೂಮು,
ಯಾಕಪ್ಪ?
ಇದೊಂದು ರೂಮು.
ಹ್ಞೂ, ಇದು ರೂಮ್ ಅಂದ್ರೆ ದೇವ್ರ ಮನೆ ಐತಲ್ಲ ಆ ಕಡೆಗೆ, ಸ್ವಲ್ಪ ಚಿಕ್ಕದು.
ಇದು ಮಗನಿಗೆ.
ಇದು ಫುಲ್ ಅಡುಗೆ ಮನೆ ಮಾಡೋದು.
ಹಾಂ
ಹಾ ಸರ್, ಇದು ಫುಲ್ ಅಡುಗೆ ಮನೆನೇ, ಬನ್ನಿ.
ಹಾಂ ಹಾಂ,
ಆಕ್ಚುಲಿ ಇಲ್ಲಿ ಒಂದು ಮತ್ತೆ ಇಲ್ಲೊಂದು ವಾಶ್ರೂಮ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ವಿ ಒಂದು ಜನರಲ್ಲು.
ಹ್ಞೂ
ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಮತ್ತೆ ಸುಮ್ಮನೆ 3-4 ಆಗ್ಬಿಡುತ್ತೆ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟು ಇದು ಡೈನಿಂಗ್ ಹಾಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಬಟ್ ಡೈನಿಂಗ್ ಟೇಬಲ್ ಏನು ತಗೊಂಡಿಲ್ಲ ಇವಾಗಲೇ.
ಹ್ಞೂ ನಿಧಾನಕ್ಕೆ ಮಾತಾಡಬೇಕು.
ಎಲ್ಲ ಸ್ಮೂತ್ ಇದೆ.
ಚೆನ್ನಾಗಿ ಬಂದಿದೆ.
ಹಾಂ, ಎಲ್ಲ ಹೆಂಗೆ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ, ಏನು ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ.
ಹ್ಞೂ,
ನೆನೆ ಎಲ್ಲ ಅಲ್ಲಿ ಇಲ್ಲಿ ಹೋಗಿದ್ವಲ್ಲ.
ಇದು ಚೆನ್ನಾಗಿ ಟೌನಲ್ಲಿ ಇದ್ದಂಗೆ ಇದೆ ಬಿಡಿ.
ಸೇಮ್ ಪೊಲೀಸ್ ಸ್ಟೇಷನ್ ಇದೆ.
ಟೌನಲ್ಲಿ ಇದ್ದಂಗೆ ಇದೆ, ಟೌನಲ್ಲಿ ಇದ್ದಂಗೆ ಮಾಡಿದ್ದೀರ ಸರ್, ಸೂಪರ್.
ಹಾಂ, ಇವಾಗ ನಾವು ಪ್ಲ್ಯಾನ್ ಮಾಡಲಿಲ್ಲ.
ಅದೇ ನಮಗೂ ಇಂಜಿನಿಯರ್ ಪ್ಲಾನ್ ಬೇಕಾಗಿತ್ತು ನಾವು.
ಸ್ವಲ್ಪ ಇದೊಂದು ಎರಡು ರೂಮು.
ಮತ್ತೆ ನೀವೇ ಪ್ಲಾನ್ ಮಾಡ್ಕೊಂಡ್ರಿ?
ಅವರು ಮೇಸ್ತ್ರಿ ಕೊಟ್ಟಿದ್ದೆ ಪ್ಲಾನು, ಅದೇ ಫೈನಲ್ ಮಾಡ್ಕೊಂಡ್ವಿ ನಾವು.
ಹಾಂ ಹಾಂ ಹಾಂ.
ಇದು ಇಷ್ಟು ಇದೆ ತಾನೇ ಎಷ್ಟು?
ಹಂಗಾಗಿ ಸ್ವಲ್ಪ ನೀಟಾಗಿ ಇಂಜಿನಿಯರ್ ಪ್ಲಾನ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತು.
ಹಾಂ, ಇಷ್ಟು ಸರ್.
ಹ್ಞೂ, ಆ ಮನೇಲಿ ಚಿಕ್ಕದಾಗಿ ಕಾಣಿಸುತ್ತೆ, ಇದು ದೊಡ್ಡದಾಗಿದೆ, ಪ್ಲೇಸಸ್ ಜಾಸ್ತಿ ಇದೆ.
ಹ್ಞೂ
ಅಂದ್ರೆ ಇದು ಹೈಟ್ ಜಾಸ್ತಿ ಇತ್ತು ನನಗೆ. ಆಕ್ಚುಲಿ ನನ್ನ ಹೈಟಿಗೆ ಇದು ಇನ್ನು ಸ್ವಲ್ಪ ಇನ್ನೂ ಇಷ್ಟು ಇರ್ಬೇಕಾಗಿತ್ತು ನನ್ಗೆ.
ಹ್ಞೂ ಯಾಕಪ್ಪ?
ಇವಾಗ ಇಲ್ಲ ಕುಕ್ ಮಾಡ್ಬೇಕಂದ್ರೆ ನಂಗೆ ನಿಜ ಹಿಂಗ್ ಮಾಡ್ಬೇಕು ಹಂಗೆ ನೋಡಿ ಅಲ್ಲಿ ಮಣೆ ಹಾಕೊಂಡ್ ಮಾಡ್ತೀನಿ ನಾನು.
ಹೌದಾ?
ಅಷ್ಟು ದೊಡ್ಡ ದೊಡ್ಡ ಪಾತ್ರೆ ಏನಾದ್ರು ಇಟ್ಕೊಂಡ್ರೆ.
ಇಲ್ಲ, ಕರೆಕ್ಟಾಗೈತೆ ನೋಡು. ಅದೇ ನಿಮಗೆ
ಅದೇ ನೀವು ಸ್ವಲ್ಪ ಕುಳ್ಳ ಇದೀನಲ್ಲ, ಹಂಗಾಗಿ ನನಗೆ ಏನಾದ್ರು ಜಾಸ್ತಿ ಹೊತ್ತು ನಿಂತ್ಕೊಂಡು.
ನಂಗೆ ಇದು ಇಷ್ಟ ಆಯಿತು, ಫೇಸ್ ಜಾಸ್ತಿ ಇದೆ, ಅಷ್ಟಿರಬೇಕು.
ಹಾಂ ಹಾಂ ಹೌದು.
ಕೆಲವು ಇಷ್ಟಿಷ್ಟೇ ಚಿಕ್ಕದಾಗಿ ಬಿಡ್ತಾರೆ.
ಹಾಂ ಹಾಂ, ಇಲ್ಲ ಇದು ಸ್ವಲ್ಪ ದೊಡ್ಡದಾಗೆ ಇದೆ, ಹೈಟ್ ಜಾಸ್ತಿ ಮಾಡಿದ್ರಲ್ಲ ಇದು
ಹ್ಞೂ,
ನೋಡೋದೇ ಇಲ್ಲ ಈಗ ಸದ್ಯಕ್ಕೆ.
ಸ್ಲ್ಯಾಬು, ಹಂಗಾಗಿ.
ಚೆನ್ನಾಗಿ ಬಂದಿದೆ.
ಇಲ್ಲ, ಯಾರೋ ಇಬ್ರು ಇದ್ದಾರೆ.
ಹಂಗಾರೆ ನೀವೇ ಪ್ಲ್ಯಾನ್ ಮಾಡ್ಕೊಂಡು ಮಾಡಿಸಿ.
ಅವರೇ ಯಾರು ಮೇಸ್ತ್ರಿ ಮಾಡಿಕೊಟ್ಟಿದ್ದೆ ಪ್ಲಾನ್ ಅದು.
ಹಾಂ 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 ಹಾಂ, ಸರಿ ಸರಿ.
ಟೇಬಲ್ ಟಾಪ್ದು ವಾಶ್ ಬೇಸಿನ್ ಇಟ್ಕೊಳ್ಳೋಣ ಅಂತ ತಗೊಂಡಿದ್ದು, ಇದು ಮಾಡಿಸ್ಕೊಂಡಿದ್ದು. ಆಮೇಲೆ ನಮ್ಮ ಮನೆಯವ್ರು ಇದ್ದವರು ಬೇಡ, ಜಾಗ ತುಂಬ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡೋ ಆ ಥರ ತಗೊಂಡ್ವಿ.
ಹಾಂ ಹಾಂ.
ಆಮೇಲೆ ಈಗ ಇನ್ನೇನು ವೇಸ್ಟ್ ಆಗುತ್ತಲ್ಲ ಅಂತ ಅದು ಹಾಗೆ ಸುಮ್ಮನೆ ಏನಾದ್ರು ಸ್ಟೋರ್ ಮಾಡ್ಕೊಳಕ್ಕೆ
ಹ್ಞೂ ಹ್ಞೂ
ಅಲ್ಲ,
ಹ್ಞೂ.
ಇಟ್ಕೊಂಡಿದ್ದೀವಿ.
ಹಾಂ,
ಹ್ಞೂ, ಇಲ್ಲ ಅದು ಇರ್ಬೇಕು ಹೇಳು ಒಳಕಲ್ಲು.
ಒಳಕಲ್ ತಗೊಂಡಿದೀವಿ, ಅದ್ರಲ್ಲಿ ರುಬ್ಬೋದೇ ಇಲ್ಲ. ನಮ್ಮ ಮನೆಯವ್ರು ಬೈತಾರೆ, ಸುಮ್ಮನೆ ತಗೊಂಡ್ ಬಂದಿದ್ಯಾ ಅದನ್ನ, ಏನ್ ಕಿತ್ಕೊಂಡಿದ್ಯಾ ಅಂತ.
ಹ್ಞೂ, ಇರ್ಬೇಕಂತದು ಮನೇಲಿ.
ಅದೇ ಇರ್ಬೇಕು, ನನ್ಗೆ ಇಷ್ಟ ಆಯ್ತು ಅಂತ ತಗೊಂಡೆ.
ಕರೆಂಟ್ ಹೋದಾಗ ಬೇಕಾಗುತ್ತಲ್ಲ, ಕರೆಂಟ್ ಹೋದಾಗ ಬೇಕಾಗುತ್ತೆ.
ಹಾ, ರುಬ್ಬಲ್ಲ, ಬೈತಾರೆ ರುಬ್ಬು ರುಬ್ಬು ಅಂತ.
ಹ್ಞೂ, ಚೆನ್ನಾಗಿದೆ.
ಇತ್ತು ಫುಲ್ ಸಜ್ಜಾ ಮೋಲ್ಡ್ ಟಚ್ ಮಾಡ್ಬೇಕಿತ್ತು.
ಅದು ಹಾಂ ಹಾಂ.
ಅವ್ರೇನ್ ಒಂದ್ ಅರ್ಧ ಬಿಟ್ಟಿದ್ರು ಸಾಕಾಗಿರ್ತಿತ್ತು ಬಚ್ಚಲು ಮನೆಯಲ್ಲಿ.
ಹ್ಞೂ
ಫುಲ್ಲು ಮೋಲ್ಡ್ ಹಾಕ್ಬಿಟ್ರು ಅಲ್ಲಿಗೆ. ಸೊ ಹಂಗಾಗಿ ಅದು ಇಲ್ಲಿ ಜಾಗ ಉಳ್ಕೊಂತು, ಆ ಥರ ಸಜ್ಜಾ ಉಳ್ಕೊಂತು. ಅಲ್ಲಿ ದೇವ್ರ ಮನೇಲೂ ಹಾಗೆ ಮಾಡ್ಬಿಟ್ರು, ಇಲ್ಲೂ ಹಾಗೆ ಮಾಡ್ಬಿಟ್ರು.
ಹ್ಞೂ
ಮೋಲ್ಡ್ ಟಚ್ ಮಾಡ್ಬೇಕಾಗಿತ್ತು. ಆಮೇಲೆ ಐಡಿಯಾ ಕೊಟ್ರು ಎಲ್ಲಾರು, ಈ ಥರ ಮಾಡ್ಬೇಕಿತ್ತು, ಈ ಥರ ಮಾಡ್ಬೇಕಿತ್ತು ಅಂತ.
ಹ್ಞೂ. ಎಲ್ಲ ಆದ್ಮೇಲೆ, ಎಲ್ಲ ಆದ್ಮೇಲೆ.
ನಮ್ಗೆ ಸ್ಟಾರ್ಟಿಂಗ್ ಏನು ಗೊತ್ತೇ ಆಗ್ಲಿಲ್ಲ, ಅದೇ ಅನಿಸ್ತಾ ಇದೆ ಈಗ.
ಇವಾಗ ಇದೆಲ್ಲ ಏನಕ್ಕೆ ಇಟ್ಕೊಂಡು ಕೂತಿದ್ದೀರಾ ನೀವು? ಏನು ಬೋಂಡ ಗಿಂಡ ಹಾಕ್ತಾ ಇದ್ದೀರಾ?
ಏನಿಲ್ಲ, ಸುಮ್ಮನೆ ಇರಿ, ಸ್ವಲ್ಪ ಮಾಡ್ತೀನಿ ಅಷ್ಟೇ.
ಅಯ್ಯೋ, ನಾವೇನ್ ಅಂದ್ಕೊಂಡ್ರು ಗೃಹಪ್ರವೇಶಕ್ಕೆ ಬರೋಕ್ಕಾಗ್ಲಿಲ್ವಲ್ಲ ಅಂತ ಬೇಜಾರಾಯ್ತು.
ಇಲ್ಲ ಅಂದ್ರೆ ಅವತ್ತು ನಮ್ಮನೆ ತುಂಬಾ ಜನ ಬರ್ಲೇ ಇಲ್ಲ ನಮ್ಗೆ. ಏನಂದ್ರೆ ಅವತ್ತು ನಮ್ಮ ತಾತವ್ರ ಊರಲ್ಲಿ ಬೇರೆ ಯಾವ್ದೋ ಡೆತ್ ಆಗೋಗಿತ್ತು.
ಹ್ಞೂ ಹ್ಞೂ
ಹಂಗಾಗಿ ಅವರು ನಮ್ಮ ತಾತವ್ರ ಮನೇಲಿ ಯಾರು ಬರ್ಲಿಲ್ಲ. ಸ್ವಲ್ಪ ಬೇಜಾರಾಯ್ತು, ಇವಾಗ ಎಷ್ಟೊಂದ್ ಜನ ಬರ್ಬೇಕಾಗಿತ್ತಲ್ವ, ಕರೆದಿದ್ವಿ ಎಲ್ರಿಗೂ.
ಹ್ಞೂ ಹ್ಞೂ
ನಾವು ಮಾಡ್ತಿರೋದೇ ಒಂದು ಅಪರೂಪಕ್ಕೆ ಒಂದು ದೊಡ್ಡ ಫಂಕ್ಷನ್ ಅಂತ ಅಂತ ಫೀಲ್ ಆಯ್ತು.
ಹ್ಞೂ
ಪರವಾಗಿಲ್ಲ, ಆಮೇಲೆ ಹಂಗೂ ಎಷ್ಟೊಂದ್ ಜನ ಆಮೇಲೆ ಬಂದು ಹೋದ್ರು, ಮನೆ ಫ್ರೆಂಡ್ಸು, ನನ್ನ ಫ್ರೆಂಡ್ಸು ಎಲ್ಲರೂ.
ಹ್ಞೂ.
ಏನ್ ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಫಂಕ್ಷನ್ಗಳಿತ್ತಲ್ವಾ.
ನನ್ನ ತಂಗಿದು ಮದುವೆ ಬೇರೆ ಅಲ್ಲ, ನಾವೇ ಮುಂದೆ ನಿಂತು ಬೇರೆ ಮಾಡಿದ್ವಲ್ಲ, ಕೆಲಸ ಜಾಸ್ತಿ ಇತ್ತು.
ಹಾ, ನಿಮ್ಮ ಮದ್ವೆ ನಮ್ಮನೆ ಗೃಹ ಪ್ರವೇಶ ಆದ್ಮೇಲ ನಿಮ್ಮನೆ ಫಂಕ್ಷನ್ ಆಗಿದೆ?
ಒಂದು ಗೃಹಪ್ರವೇಶ ಆದ್ಮೇಲೆ ಆಗಿದ್ದು, ಕೆಲಸಗಳು ನಡೀತಿದ್ವಲ್ಲ ಎಲ್ಲ ನಾವೇ ಮುಂದೆ.
ಹಾ ಹಾ, ಓಕೆ ಓಕೆ, ಹಾ ಪರವಾಗಿಲ್ಲ ಬಿಡಿ, ಬಂದಿರಲ್ಲ ಇವಾಗ ಖುಷಿ ಆಗ್ತಾ ಇದೆ.
ಯಾವಾಗಿಂದ ಅನ್ಕೊಂಡಿದ್ದು ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು, ಹಿಂಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಬರ್ತಾನೆ ಇತ್ತು.
ಹಾ ಹಾ
ಅದು ಹೆಂಗೋ ಇವಾಗ ಅನುಕೂಲ ಕೂಡ ಬಂತು.
ಹಾ
ಅದಕ್ಕೆ ಹುಡುಗರ್ನು ಕರ್ಕೊಂಡೇ ಬಂದು ಬಂದ್ರಮ್ಮ ಹೋಗ್ಬಿಟ್ಟು ಬರೋಣ.
ಹಾ, ಅದೇ ಹೇಳಿ ಅಂತ ಅಂದೆ, ಹುಡುಗರು ಬರ್ತಿದಾರ ಏನಂತ.
ಹಾಂ ಹಾಂ.
ಇಲ್ಲ, ಅವರಿಬ್ಬರೇ ಬರ್ಬೋದು ಅಂತ ಅಂದ್ರು.
ಹ್ಞೂ.
ಅದಕ್ಕೆ ಸರಿ ಅಂತ ನೋಡ್ತಾ ಇದ್ದೆ. ಎಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ರಾ ನೀವು?
ಇಲ್ಲ, ಹೊರಟಿದ್ದೆ ಲೇಟ್ ಆಯ್ತು, ಸ್ವಲ್ಪ ಮನೆ ಹತ್ರ ಕೆಲಸ ಜಾಸ್ತಿ ಇತ್ತು.
ಹಾ ಹಾ, ಸರಿ ಸರಿ.
ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಏನು ಮಾಡಬೇಡ ಬಿಡು.
ಕಾಫಿನ ಟೀನಾ ಏನು ಕುಡಿತೀರಾ? ಅಯ್ಯೋ, ಸ್ವಲ್ಪ ಕಾಫಿ ಮಾಡ್ತೀನಿ.
ಇಲ್ಲ ಇಲ್ಲ, ಬೇಡ ಬಾ.
ಇಲ್ಲ, ಒಂದು ಸ್ವಲ್ಪ ಕಾಫಿ ಇಡ್ತೀನಿ. ಕಾಫಿನೇ ಇಲ್ಲ?
ಹ್ಞೂ,
ಸರಿ.
ಅಲ್ಲ, ಇದು ಕೇಕ್ ಆಗೋಗ್ತೇನೋ, ಪೇಸ್ಟ್ರಿ ಕೇಕ್ ಫ್ರಿಜ್ ಒಳಗನೆ ಇಡ್ಬೇಕಾಯ್ತಲ್ವ?
ಪರವಾಗಿಲ್ಲ, ಏನ
ಪರವಾಗಿಲ್ಲ.
ಫ್ರಿಜ್ಜಲ್ಲಿ ಇಡೋಣ,
ಹ್ಞೂ, ಇವಾಗ ತಗೊಂಡ್ ಬಂದಿದ್ದು.
ಏನಾಗಲ್ಲ. ಎಲ್ಲಿ ತಂದಿದ್ದು?
ಹ್ಞೂ, ಇಲ್ಲೇ ಯಾವುದು ಕಾವೇರಿ.
ಹಾ
ಹ್ಞೂ, ಸರ್ಕಲ್ ಹತ್ರ ದೊಡ್ಡದು ಬೇಕ್ರಿ, ಚೆನ್ನಾಗೈತೆ.
ಹಾ, ಎಲ್ಲಿ ಕುಣಿಗಲ್ಲ?
ಹ್ಞೂ, ಸಖತ್ ದೊಡ್ಡದಾಗಿದೆ ಅದು.
ಹಾ ಹೌದು. ಹಾ,
ಏಯ್ ಹುಷಾರು ಸೃಷ್ಟಿ, ಇಡ್ತೀಯಾ?
ಫ್ರಿಜ್ಜೊಳಗೆ ಇಡೋಣ ಅಂತ.
ಇಲ್ಲ ಅಂತ ಮಾಡ್ಲಾ?
ಇಡಪ್ಪ.
ನಮ್ಮನೆ ಬೇರೆ ಅದು ಇದಾಗ್ಬಿಟ್ಟೈತೆ, ಗ್ಲಾಸ್ಗಳು ಹೊಡೆದಾಕ್ಬಿಟ್ಟಿದ್ದೀನಿ, ಟ್ರೇಗಳು ತೊಳೆಯೋಕೆ ಹೋದಾಗೆಲ್ಲ ಒಂದೊಂದು ಒಡೆದೋಗ್ಬಿಟ್ಟೈತಾ.
ಹ್ಞೂ ಹ್ಞೂ ಹ್ಞೂ
ಸೊ ತರಬೇಕು, ಇಲ್ಲಾಂದ್ರೆ ಫ್ರಿಜ್ಜು ಹೊಸ ತಗೊಳ್ಳೋಣ ಅಂದ್ಕೊಂಡ್ವಿ, ಸ್ವಲ್ಪ ಟೈಮ್ ಮಾಡಲಿ ಅಂತ.
ಹ್ಞೂ
ಇಡಪ್ಪ.
ನಮ್ಮ ಮನೆಯವ್ರು ಏನು ತೊಗೊಂಬರ್ತಾರೋ ಹಂಗಂಗೆ ಕವರ್ ಸಮೇತ, ಎಂತ ಸಾರ್ಟ್ ಔಟ್ ಮಾಡಲ್ಲ, ಏನು ತರ್ತಾರೋ ಅದ್ರೊಳಗಡೆ ಹಂಗೆ ಸ್ಟೋರ್ ರೂಮ್ ಥರ ಮಾಡ್ಕೊಬಿಟ್ಟಾರ ಫ್ರಿಜ್ನ.
ಅಂದ್ರೆ ಯಾವ್ದನ್ನ ಫಂಕ್ಷನ್ಗೆ ಅನುಕೂಲ ಆಗುತ್ತೆ ಅಂತ ನಾವು ಇವಾಗ ತಕ್ಷಣ ನೋಡಿ.
ತರ್ಲೆ ಎಲ್ಲ ಎಲ್ಲ ಹೋಗಿದ್ವಲ್ಲ, ನೀನು ನೆನ್ಪಿಸ್ಕೊ.
ಏ, ಡೇ ಔಟ್ಗೆ ಹೋಗಿರ್ಲಿಲ್ವೇನ ನಾವು?
ಹೇಳ್ತಿರ್ತಾನೆ ಯಾವಾಗ್ಲೂ ಡೇ ಔಟಿಂಗ್ ಅಲ್ಲಿ
ಅಣ್ಣ ನೆನಪಿದ್ದಾನ ಹೋಗ್ಲಿ, ಅವನು ಬಂದಿದ್ದ.
ರೈನ್ ಡ್ಯಾನ್ಸು ಅದು ಇದು.
ಚಿನ್ನ, ಅಣ್ಣ ನೆನಪಿದ್ದಾನ? ಅವನು ನೆನಪಿಲ್ವ ನಿನ್ಗೆ?
ನೆನಪಿದೆ, ಹೇಳ್ತಾ ಇಲ್ಲ ಅಷ್ಟೇ ಅವನು.
ಆದ್ರೂ ಸ್ವಲ್ಪ ದೊಡ್ಡವನಾಗಿದ್ದಾನೆ ಅವನು, ಅವಾಗ ಚಿಕ್ಕ ಹುಡುಗ.
ಎಷ್ಟು ವರ್ಷ ಆಲೆ? ಒಂದ್ 3 ವರ್ಷ ಆಯ್ತಾ?
ಇನ್ನು ಸೃಷ್ಟಿ ನೋಡಿರ್ಲಿಲ್ಲ.
ನಾನು ನೋಡಿಲ್ಲ.
ನನ್ನ ಮಗಳನ್ನು ನೀವು ನೋಡಿಲ್ಲ, ಇದೇ ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮ್.
ಆಂಟಿನೂ ನೋಡಿಲ್ಲ, ಯಾರನ್ನೂ ನೋಡಿಲ್ಲ. ಈಗ
ಡೇ ಔಟಿಗೆ ಬಂದಿದ್ರಿ ತಾನೇ ನೀವು?
ಅವನು ಮಾತ್ರ ಕರ್ಕೊಂಡು ಸೃಷ್ಟಿ ಇಲ್ಲ.
ಅವನು ಬಂದಿಲ್ಲ.
ಹೌದಾ? ನನಗೆ ನೆನಪೇ ಮರ್ತೋಗ್ಬಿಟ್ಟಿದೀನಿ.
ಅವನೊಬ್ಬನ್ನೇ ಕರ್ಕೊಂಡು.
ಇಲ್ಲ, ನನಗೆ ಸೃಷ್ಟಿ ನೋಡಿದೀನಿ ಅಂತ ಅನ್ಕೊಂಡಿದೀನಿ.
ಇಲ್ಲ ಇಲ್ಲ.
ಅಂದ್ರೆ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಲ್ಲ,
ಅಂದ್ರೆ ಫೋಟೋ ಹಾಕ್ತಾ ಇದ್ನಲ್ಲ ಗ್ರೂಪ್ ಅಲ್ಲಿ, ಅಲ್ಲಿ ನೋಡಿರ್ತೀರ ನೀವು, ಅದಕ್ಕೆ ಆ ಫೀಲಿಂಗ್ ಬರ್ತಾ ಇಲ್ಲ ನಿಮ್ಗೆ.
ಬಟ್ ಡೈರೆಕ್ಟ್ ಆಗಿ ಮೀಟ್ ಮಾಡಿಲ್ಲ ಅನ್ನೋ ಫೀಲೇ ಇಲ್ಲ, ಒಂಥರ ಹಾಗೆ ಅನ್ನಿಸ್ತಾ ಇದೆ.
ಫೀಲ್ ಇಲ್ಲ. ಗ್ರೂಪಲ್ಲಿ ಫೋಟೋಸ್ ನೋಡ್ತಿದ್ರಿ.
ಹೌದು.
ಹೇಳ್ಬೇಡ ಕಣ ಅಂತಾರೆ, ಅವ್ರು ಕಳ್ಳ ಕಣ ಅಂತಾರೆ.
ಏ ಕೊಳ್ಳ ಶಿವು, ಚಿನ್ನ ಬಾಯಿಲೆ
ನಾನು ಹೇಳ್ತೀನಿ ಚಿಕ್ಕಪ್ಪ ಅನ್ನೋ, ಇಲ್ಲ ಅಂದ್ರೆ ಅಣ್ಣ ಅನ್ನೋ ಅಂತ, ಅನ್ನಲ್ಲ ಅವನು.
ಅವ್ರ ಅಂಕಲ್ ಹತ್ರ ಮಾತಾಡ್ತಾನೆ.
ಸ್ವಲ್ಪ ಕುಡಿಯಪ್ಪ, ಕಾಫಿ ಕುಡಿಯಲ್ವಾ?
ಮಾತಾಡ.
ಕುಡಿಯಲ್ಲ, ನಾವು ಕುಡಿಯಲ್ಲ. ಏನೋ ಇವತ್ತು
ಸ್ವಲ್ಪ ಕುಡೀರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ರೀ. ತಗೊಳ್ಳಿ ಕಾಫಿ. ಚಂದು ಆಯ್ತಾ? ಬಾ ಚಂದು, ಕಾಫಿ ಕುಡಿ. ತಗೊಂಡ್ಬರ್ತೀನಿ ಕೊಡ್ತೀನಿ. ಯಾರ್ಯಾರು ಇದ್ದೀರಾ?
ಶಿವು ಅಂಡ್ ಕೊಡ್ತೀನಿ.
ಗ್ಲಾಸ್ ತಗೊಂಡ್ಬರ್ತೀನಿ, ಕುತ್ಕೊಳ್ಳಿ ಸರ್.
ಎಲ್ಲ
ಕೊಡೋದಲ್ಲ ಆಚೆ ಕಡೆ.
ಯಾಕೋ ಮರ್ತ ಬಿಟ್ಟ ನಮ್ಮನ್ನ, ಗ್ಯಾಪ್ ಆಯ್ತಲ್ವಾ?
ಮರ್ತೋದಂಗೆ ಆಗೈತೆ.
ಆ ಡೇವಿಟಲ್ಲಿ ಬಂದಾಗ ನೋಡಿ,
ಅಪ್ಪು, ಕಾಫಿ ಕುಡಿತೇನೋ ನೀನು?
ಡೇವಿಟಲ್ಲಿ ನೋಡಿದ್ನಲ್ಲ.
ಮರ್ತೋದಂಗೆ ಆಗೈತೆ ಅವನಿಗೆ.
ಅಲ್ಲಿ ಊರಲ್ಲಿ ಸೇರ್ಕೊಂಡ್ಬಿಡ್ತಾನ ಅವನು, ಇಲ್ಲಿ ಬರಲ್ಲ.
ಏ ಬಾರಲ್ಲಿ ಶಿವ, ಚಾಕ್ಲೇಟ್ ಕೊಡ.
ಕುಡಿತೇನೋ ಕಾಫಿ? ಬಾ.
ಮೇಡಮ್ ಬೋಂಡೇನ ಹಾಕ್ತಾರೆ ಬಾಬು ಅವರು.
ಹಾಂ, ಬೋಂಡ ಮಾಡ್ತಾವ್ರೆ. ಬನ್ನಿ ಸರ್, ಮೇಡಮ್ ಬನ್ರಿ.
ಹಾಂ,
ಮೇನ್ ಅವ್ರ ಮಗನ ಕರಿಯಮ್ಮ.
ಹಾಂ ಹಾಂ, ಬಾರ ಚಿನ್ನ, ಬಾ.
ಎಲ್ಲಿ?
ಬರಲ್ವಾ ನೀನಾ?
ಅವನೆಲ್ಲ ಒಗ್ಗರಣೆ ಹಾಕ್ತಾ ಇದಾರೆ.
ಏನು ಡ್ರೆಸ್ ಇಲ್ಲ.
ಬೋಂಡ ಮಾಡ್ತಾವ್ರವರು.
ಕರೆಕ್ಟಾಗಿ ಬರ್ತಾನಲ್ಲ.
ಹಾಂ, ಬರ್ದವ್ರೆ.
ಹ್ಞೂ ತಗೊಳ್ರಿ ಒಂದು ಫೋಟೋ.
ತೆಗ್ದಿದ್ದೀನಿ, ಫೋಟೋ ತೆಗ್ದಿದ್ದೀನಿ.
ನಾವಿದೆಲ್ಲ ಒಂದು ಸ್ವಲ್ಪ ಅಪ್ಡೇಟಿಂಗ್ ಇಲ್ಲ ಸರ್.
ಎಲ್ಲ ಮನೇಲಿ ಮಾಡೇ ಮಾಡ್ತಾರೆ, ನಮಗೆ ಗೊತ್ತಿರಲ್ಲ ಅಷ್ಟೇ.
ಇದೆಲ್ಲ ಇಲ್ಲ ಮೇಡಮ್, ಇದೆಲ್ಲ ಮಾಡಿಸಿದೀರಾ ಅಲ್ವಾ?
ಗೃಹಪ್ರವೇಶ ನಾವು ಬರೋದಕ್ಕಾಗಲಿಲ್ವಲ್ಲ, ಅದಕ್ಕೇನೆ.
Thank you, thank you sir.
ಇಲ್ಲ, ನಾವು ಮಿಸ್ ಮಾಡ್ತಿರಲ್ಲ, ಮದುವೆ ಇದ್ದಕ್ಕೋಸ್ಕರ ನಾವು ಬರೋಕ್ಕಾಗಲ್ಲ ಅಷ್ಟೇ.
ಹಾಂ ಸರ್, ಇರಲಿ ಸರ್, ಪರವಾಗಿಲ್ಲ. ಅಯ್ಯೋ ನೀವು ಹಂಗೇನಿಲ್ಲ, ನೀವು ಬಂದಿದ್ದೇ ನಮ್ಗೆ ಖುಷಿ.
ಇಟ್ಕೊಳ್ಳಿ ಹೆಂಗೋ ಒಂದು ಫೋಟೋ ತಗೊಂಡು.
ಯಾವ
ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ ಬಂದ್ರೆ.
ಒಬ್ಬರು ತೆಗಿ.
ಅದು ಕ್ಯಾಂಡಲ್ ಹಚ್ಚಲ್ಲ?
ನೀನು ಬಾರು.
ಕ್ಯಾಂಡ್ಲು ಕಟ್ಲ ಹಚ್ಚಪ್ಪ.
ಆಯ್ತಲ್ಲ, ಅದೈತೆ.
ಇಲ್ಲೇ ಇದೆ ಮೇಡಮ್.
ಇದೆಯಾ? ಹಾಂ ಹಾಂ,
ಮ್ಯಾಚ್ ಬಾಕ್ಸ್ ಇದೆಯಾ ಮೇಡಮ್?
ಇದೆಯಂತೆ ಬಾ ಚಿಂಟು.
ಸೃಷ್ಟಿ ಮಾಡ್ತಂತೆ. ಫೋಟೋ ತೆಗೆದ್ರೆ ಒಂದು ವಿಡಿಯೋ ಮಾಡ್ತಾರೆ.
ತಗೊಳ್ಳಿ.
ಒಂಥರ ಮೆಮೊರಿ ಅಷ್ಟೇ.
ನೀವು ಫೇಸ್ಬುಕ್ಕಲ್ಲೆಲ್ಲ ಹಾಕ್ಬಿಡಿ ಸರ್.
ಅದೇ ಮುಖ ಹಿಂದಕ್ಕೆ ಇಟ್ಕೋ, ಹುಷಾರು.
ಇನ್ನೊಂದ್ಸಲ ಹಚ್ಚು, ಅದು ಆರೋಯ್ತು, ಹಚ್ಚು.
ಅಲ್ಲ, ಅಷ್ಟೇ ಅನ್ಸುತ್ತೆ ಮೋಸ್ಟ್ಲಿ ಅದು.
ಇಲ್ಲ ಇಲ್ಲ,
ಇಲ್ಲ ಇಲ್ಲ.
ಹೌದಾ? ಮುಖ ಹಿಂದೆ ಇಟ್ಕೊಳ್ಳಿ ಮೇಡಮ್.
ಇದು.
ಹ್ಞೂ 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 ಹ್ಞೂ
ನಿಧಾನ ನಿಧಾನ.
Thank you.
ತೆಗ್ಬಿಡು ತೆಗ್ಬಿಡು.
ಇಲ್ಲ, ದಿನದ ಬರ್ತಾ ಇತ್ತು ಅದು, ಸರಿ ಬಂತಾ ಇತ್ತು.
ಹಾಂ ಹಾಂ, ಬೇಡ ಬಿಡಿ, ಜಾಸ್ತಿ ಅದ್ಮೇಲೆ ಬೀಳಬಾರ್ದು ಅದು.
ಹ್ಞೂ ಸರಿ.
ಹಾಂ,
ಬೇಡ, ಇಟ್ಕೊಳ್ಳ, ನೀನು ಇಟ್ಕೊಳ್ಳ ಜೊತೆಲಿ.
thank you,
ಹಾಂ ಹಾಂ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
thank you.
Spoon ತಗೊಳ್ಳ, ಸ್ಪೂನ್ ತಗೊಳ್ರಿ, ಸ್ಪೂನ್ ತಗೊಂಡು ತಿನ್ನಿಸಿ.
ಒಂದು ಸ್ಪೂನ್ ತಗೊಂಬೋದು.
ಫಸ್ಟ್ ಮಗನಿಗೆ ಕೊಡಿ, 13 ವರ್ಷದ್ದು.
ಹ್ಞೂ, ತಿನ್ನು ಚಿಂಟು.
ಏ ತಿನ್ನ,
ಏಯ್ ತಿನ್ನಮ್ಮ.
ಸ್ವಲ್ಪ ಇಡು. ಸ್ಪೂನ್ ಸ್ಪೂನ್ ತಗೋ. ಹಾಂ, ತಿನ್ನಿಸಿ ಸಾರಿಗೆ. ಫೋಟೋ ತಗೊಳ.
ಸರಿಗೆ ಭಯ, ನೀನು ಫೇಸ್ಬುಕ್ಕಿಗೆಲ್ಲ ಹಾಕ್ಬಿಡ್ತೀಯ,
ಏ ಫೇಸ್ಬುಕ್ ಹಾಕಲ್ಲ ಬಿಡ್ರಿ, ಇಲ್ಲ ಹಾಕಲ್ಲ, ಯೂಟ್ಯೂಬಲ್ಲಿ ಹಾಕಂತಾರೆ, ಫೇಸ್ಬುಕ್ ಏನು ಹಾಕಲ್ಲ.
ಯೂಟ್ಯೂಬಲ್ಲಿ ಹಾಕ್ತೀವಿ.
ಏಯ್ ಹಾಂ
ಖುಷಿ ಆಗ್ತದೆ ನೋಡು.
ಹಾಂ,
ಹ್ಞೂ
ಹಂಗೆ ನೋಡ ಈ ಕಡೆ.
ಇಲ್ಲಪ್ಪ,
ಅಲ್ಲ, ಅಣ್ಣನ್ ನೋಡಲ್ಲ.
ಹಾಂ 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 ಹಾಂ
ಆಗುತ್ತೆ. ಇಲ್ಲ ಅಂದರೆ.
ಸರ್ ನೀವು ಬನ್ನಿ.
ಹಾಂ, ಬರ್ತೀವಿ ಸರ್, ಬರ್ತೀವಿ.
ನಾವು ಗೇಟು
ಹಾಕ್ತೀವಿ.
ಅಬ್ಬ ಒಳಗೆ ಗೇಟ್ ಹಾಕಿದ್ರು.
ಗಾಳಿ ಗಾಳಿ ಗೇಟ್ ನೋಡಿ.
ಗಾಳಿ ಸ್ವಲ್ಪ ಗಾಳಿ ಇದೆಯಲ್ಲ, ತೆಗಿಯೋದು.
ಹ್ಞೂ ಹ್ಞೂ ಊಟ ಮಾಡಮ್ಮ.
ಹ್ಞೂ, ತಿಂತಾ ಇದೀನಿ.
ವಾಲ್ ಮೇಲೆ ಹಾಕೋದು ಇದು ಮಾಮೂಲು ಕಾಂಪೌಂಡ್ ಕಾಂಪೌಂಡ್ ಇರ್ತದೆ, ವಾಲ್ ರೈಸ್ ಮಾಡ್ಕೋಬೇಕು.
ಇದು ಬಂದ್ಬಿಡ್ತಲ್ಲ ರೂಫು. ಹ್ಞೂ, ರೈಸ್ ಆಗುತ್ತೆ.
ಬಾಳೆ ತೋಟ, ಮಾವಿನ ತೋಟ.
ಹ್ಞೂ.
ಅದೆಲ್ಲ ತಗೊಂಡು ಡಂಪ್ ಮಾಡ್ಬೋದು.
ಸರೆಂಡರ್ ಸರ್ಟಿಫಿಕೇಟ್ ಇದೇನಂದರೆ, ಇಲ್ಲೇನೋ ತಿರ್ಗಿ ರಿಟರ್ನ್ ಬಂತು ಅಂದರೆ ಆನ್ಲೈನಲ್ಲಿ ರಿನ್ಯೂವಲ್ ಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಟ್ಬಿಡ್ತಿದ್ರು. ಹಳೆ ಸರ್ಟಿಫಿಕೇಟ್ ಕಾಪಿನೂ ಕೊಡ್ತಾ ಇಲ್ಲ. ಅದು ಆಗಿರೋ ಸಮಸ್ಯೆ. ಈಗ ಅವ್ರನ್ನ ಕೇರಳದಲ್ಲಿ
ಅಟ್ರಾಕ್ಷನ್ ಅದೇ ಕಾಣಿಸಿದ್ ನನಗೆ, ಸಖತ್ತಾಗಿ
ಸೂರ್ಯ
ಅದು ಸಮಸ್ಯೆ
ಕಾಣಿಸುತ್ತೆ ಅಂತ.
ಹೋದ ತಕ್ಷಣ ಸೀದಾ ಬೆಳಕು ಅಲ್ಲೇ ಬೀಳುತ್ತೆ.
ಆಗಿರೋದು. ನಮ್ಮಲ್ಲಿ ಈ ಕೆಳಗಡೆ ಇಟ್ಕೊಂಡಿದ್ರೆ ಮೇಡಮ್ ಎಲ್ಲ ಎತ್ತಿಸ್ಕೊಟ್ಬಿಡ್ತಿದ್ದೆ.
ಹೌದು, ನನಗೂ ಇಲ್ಲ ಅದ ಈ ಫೇಸೇ ಬೇಕು ಅಂತ ಅನ್ಕೊಂಡಿದ್ದು. ಕೆಲವೊಬ್ರು ಏನಂದ್ರು ಅಂದ್ರೆ ನಾವು ಸೌರ್ಯ ಊಟ ಕಡೆ ಕುತ್ಕೊಂಡು ಪೂಜೆ ಮಾಡ್ಬೇಕು ಅಂತ.
ಈ ಮಣ್ಣು ಮತ್ತೆ ಅದು ಈ ಥರ ತೊಗೊಂಡು ಮಾಡ್ಕೋತಾರೆ ಅಂತ ಹೇಳಿದ
ಅದೇ ಕೆಲವ್ರು ಹಿಂಗೆ ಇಡ್ತಾರೆ.
ಇಲ್ಲ, ಇವಾಗ ಎಲ್ಲರೂ ಇದೇ ಥರನೇ ಇಡ್ತಾ ಇರೋದು.
ಇಲ್ಲಿ ಡೋರ್ ಹಿಂದೆ ಮಾಡ್ತೀವಿ ಅಂತ ಹೇಳಿದ್ರು ನಮ್ಗೆ.
ಆರ್ಮಿ ಅದೇನೋ ಮೊದಲೆಲ್ಲ ಸೀರಿಯಲ್ ಮಾಡಿ ಇಟ್ಕೊಂಡ್ಬಿಟ್ಟೆ ಸರ್.
ಇಲ್ಲ, ನನ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇರ್ಲಿಲ್ಲ, ಇದೇ ಈ ಫೇಸ್ ಇರ್ಲಿ ಅಂತ ಅಂದ್ಬಿಟ್ಟು ಈ ಫೇಸ್ಗೆ ಮಾಡಿದ್ದು.
ಸೀರಿಯಲ್ ನಂಬರ್ ಹಾಕಿ ಬಂಡಲ್ ಮಾಡಿ ಹಾಕೋದು. ಅವನು ಪರ್ಮಿಷನ್ ಬೇಕು, ಏನು ಹುಡ್ಕಕ್ಕೂ ಪರ್ಮಿಷನ್ ಕೊಡ್ಬೇಕು, CC
ಅದೇ ನಾವು ಪೂರ್ವಕ್ಕೆ ಮುಖ ಮಾಡಬೇಕು ಅಂತ, ದೇವರು ಪಶ್ಚಿಮಕ್ಕೆ
ಇಲ್ಲ, ನಮ್ಗೆ ಈ ಫೇಸೇ ಆಗಿ
ಇರ್ಬೇಕಲ್ಲ.
ಕೇಳಿ ಸರ್ ಒಂದ್ಸಲ.
ಬಂದಿದ್ದು. ಅಲ್ಲಿ ಬೆಂಗಳೂರಲ್ಲೆಲ್ಲ ಹಿಂಗೆ ಸೇಮ್ ಪೋರ್ಷನ್ ಇದ್ದಿದ್ದು, ಹಾಗಾಗಿ ನಾನು ಇದೇ ಇಷ್ಟಪಟ್ಟೆ.
ಅವ್ನಿಗೆ ಏನಂದ್ರೆ ಅವ್ನಿಗೆ ಯಾವ ಬಂಡಲ್ ನಂಬರ್ ಅಂತ ಗೊತ್ತಾಗ್ಬೇಕಲ್ಲ, ಆ ಸರ್ಟಿಫಿಕೇಟ್ ಯಾವ ಬಂಡಲಲ್ಲಿ ಇದೆ ಅಂತ.
ನಿಮ್ಮ ಅಕ್ಕ ಅವರೆಲ್ಲ ಚೆನ್ನಾಗವ್ರಮ್ಮ?
ಚೆನ್ನಾಗಿದ್ದಾರೆ,
ನಿಮ್ಮಮ್ಮ
ಈಗ ಸರ್ಟಿಫಿಕೇಟ್ ನಂಬರು
ನಮ್ಮ ಅಮ್ಮನೂ ಚೆನ್ನಾಗಿದ್ದಾರೆ.
ಬಂದಿದ್ರಾ?
ಆಗಲ್ಲ, ಅದೇನು ಗೊತ್ತಾ ಸರ್, ಅವ್ರದ್ದೇ ಒಂದು NOC number ಇರುತ್ತೆ.
ಗೃಹ ಪ್ರವೇಶಕ್ಕೆ ಬಂದಿದ್ರು, ಅವಾಗಿದ್ರು ಒಂದ್ ವಾರ. ನಮ್ಮ ಅಕ್ಕ ರೀಸೆಂಟ್ ಆಗಿ ಬಂದು ಹೋದ್ಲು. ಇವಾಗೆಲ್ಲೂ ಯಾರು ಬರ್ತಾನೆ ಇಲ್ಲ.
ಅದನ್ನ ನಾವು ಪ್ರಿಂಟ್ ಮಾಡಿ ಇಟ್ಕೊಂಡಿದ್ದು ಆಫೀಸಲ್ಲಿ.
ಹೇಳ್ತೀನಿ ಬನ್ನಿ ಅಂತ, ಅವ್ರಿಗೂ ಅವ್ರವ್ರ ಕೆಲ್ಸಗಳು, ಹಂಗಾಗಿ ಅವರು ಬರ್ತಾ ಇಲ್ಲ.
ಆ ಬಂಡಲ್.
ನೀವು ಒಂದ್ಸಲಿ ಬನ್ನಿ ಫ್ಯಾಮಿಲಿ ಸಮೇತ.
ಆಯ್ತು ಸರ್, ಬರ್ತೀವಿ.
ಬರ್ತೀವಿ.
ಇನ್ನೇನು ಬರ್ತೀವಿ.
ಇದೆಲ್ಲ ಏನಕ್ಕೆ ಬರೀ ಕುಂಕುಮ ಕೊಡು ಸಾಕು.
ಇಲ್ಲ ಇಲ್ಲ, ತಗೊಳ್ಳಿ ಮೇಡಮ್.
ಬಾರ ಪುಟ, ನಮ್ಮ ಮನೆ ಹೋಗೋಣ. ಏ ಬಾರ, ನಮ್ಮ ಮನೆಗೆ ಯಾರಿಲ್ಲ, ಆಟ ಆಡೋಣ ಬಾರ. ಯಾಕೆ ಬಾ, ಅಲ್ಲೇ ಸೇರಿಸ್ತೀವಿ ತುಮಕೂರಲ್ಲೇ.
ಹೋಗ್ತೀವಿ.
ಚಿನ್ನ
ಅಂದ್ರೆ ಮಠ ಇದೆ ಅಂತ ಹೆದರ್ಕೋತಾನೆ.
ಏನು
ಹುಷಾರು
ಕೊಟ್ಟಿದ್ದೀನಿ, ಪರವಾಗಿಲ್ಲ. ಅಂಗಡಿಗೆ ಹೋಗಕ್ಕಾಗ್ಲಿಲ್ಲ ಇವಾಗ, ಇವ್ರು ಕರ್ಕೊಂಡು ಹೋಗಿದ್ದೆ. ಇಲ್ಲೇ ಹ್ಯಾಂಡ್ ಪೋಸ್ಟಲ್ಲೆಲ್ಲ ಸಿಗುತ್ತೆ, ಬಟ್ ಮನೇಲಿರೋದು ಕೊಟ್ಟಿದ್ದು ಏನು
ಇರ್ಲಿ ಇರ್ಲಿ.
ದೊಡ್ಡದಾಯ್ತು ನಮ್ಗೆ ಹೇಳ್ತಾ ಇದ್ದೀನಿ, ನಾನು ಭಾರ ವರ್ಷ ಕಳಿಸ್ತಾ ಇದ್ದೀರಾ ಇವಾಗ ನೀವು ನಮ್ಗೆ.
ಅನ್ಕೋಬೇಡಿ.
ಹಾ,
ಇಲ್ಲ, ನಾವು ಈಗ ಮನೆಗೆ ಬಂದಿದ್ದು.
ಯಾಕೆ ಇಲ್ಲೇ ಬರ್ಬೇಕು?
ನೋಡ, ಮನೆ ಮಕ್ಳೆಲ್ಲ ದೊಡ್ಡವರಾಗ್ಬಿಟ್ಟವ್ರು, ಹೋಗ್ಬಿಡೋಣ.
ಬರ್ಬೇಕು ಒಂದ್ಸಲ. ಬಾ.
ಅವ್ರ ಅಂಗಡಿ ಬೇರೆ ಐತೆ, ಅಂಗಡಿ ಇದ್ರೆ ಸಾಕು.
ಆಯ್ತು, ಬನ್ನಿ ಒಂದ್ಸಲ ಬನ್ನಿ ನೀವು.
ಸರಿ ಮೇಡಮ್, ಆಯ್ತು, ಬರ್ತೀವಿ.
ಕರ್ಕೊಂಡ್ ಬರ್ಬೇಕು ಸರ್.
ಬರ್ತೀವಿ ಮೇಡಮ್, ಬರ್ತೀವಿ.
ಅಲ್ಲ, ತುಮಕೂರು ಬರ್ತಾ ಇರ್ತಾರೆ, ನಮ್ಮನೆ ಬರಲ್ಲ ಅಷ್ಟೇ ಅವರು.
ಇಲ್ಲ, ತುಮಕೂರಿಗೆ ಅಂದ್ರೆ ಅದು ಪರ್ಮಿಷನ್ಗೆ ಏನೋ ಕೊಡಕ್ ಬಂದ್ವು ಅಷ್ಟೇ.
ತುಮಕೂರಿಗೆ ಯಾವಾಗ ಬರ್ತಾರೆ.
ಇದ್ದಂತೆ ಮಠಕ್ಕೆ ಬರ್ಬೇಕಂದ್ರೆ ಅಲ್ಲಿ ಸ್ಕೂಲ್ ಹತ್ರನೇ
ಇಲ್ಲ, ಬರ್ತೀವಿ ಮಠಕ್ಕೆ ಇವಾಗ.
ಇಲ್ಲ, ಸಿಗುತ್ತೆ ಅಲ್ಲಿ.
ಒಳಗಡೆ
ಅಲ್ಲಿ ಕೊಡಿಗಲ್ ವ್ಯಾಲಿ ಸ್ಕೂಲು ರೈಟ್
ಹೋಗ್ಬೋದಾ?
ಹಾಂ, ಓಕೆ, ರೈಟ್ಗೆ ತಗೋಬೇಕು ನೀವು.
ತೊಗೊಂಡ್ರೆ ಅಲ್ಲೇ ಹೋಗ್ಬೇಕು. ತೊಗೊಳಪ್ಪ ಹಿಂದೆ ಪ್ರತಿ.
ಬಾಯ್ ಬಾಯ್.
ಸರಿ, ಬಾಯ್.
ಬರೋಣ,
Bye uncle, aunty bye bye.
ಸರಿ ಮೇಡಮ್, ಆಯ್ತು, ಬರ್ತಾ ಇರಿ.
ಬನ್ರಿ ನೀವು ಒಂದ್ಸಲ.
ಬರ್ತೀವಿ
ಬಾರ ಹೋಗೋಣ,
ಹಾಂ,
ಮೇಡಮ್, ಬರ್ತೀವಿ.
ಬಾ ಹೋಗೋಣ ನಮ್ಮ ಮನೆಗೆ.
ಸೃಷ್ಟಿದು ಇವಾಗ second year, final year?
Second year,
Second year aunty.
Second year,
fourth sem.
ಅವನಿಗೆ ಈಗ ಫಸ್ಟ್ PUC.
ಹಾಂ.
ಓಕೆ.
ಹ್ಞೂ ಹ್ಞೂ
ಬೇಡ ಬೇಡ, ಹಿಂದೆ ಹಿಂದೆ ಟಿಕ್ಕಲ್ಲಿ ಇಡ್ತೀನಿ.
ಇಲ್ಲ, ಹಿಂದೆ ಟಿಕ್ಕಿಯಲ್ಲಿ ಇರ್ತಾರೆ.
ಡ್ರೈವ್ ಮಾಡ್ತಾರೆ, ಕಲ್ತ್ಕೊಂಡಿದ್ದಾರೆ.
ಏನು ಮಾಡೋಕ್ಕಾಗಲ್ಲ. ಗಾಡಿ ಇದಕ್ಕೆ ಖರ್ಚು ಜಾಸ್ತಿ ಬಂದ್ಬಿಡುತ್ತೆ ಮಾಡಿಸ್ಕೋದ್ರೆ.
ಅಯ್ಯೋ ಬೇಡ, ಇರ್ಲಿ.
ಹಿಂದೆ ಇಟ್ಬಿಡಮ್ಮ.
ಬರೋಣ sir,
Okay madam,
Bye aunty, uncle bye.
ಬಾಯ್ ಚಿನ್ನ.
ಬೇಡ ಸರ್, ಬರ್ತೀವಿ ಮೇಡಮ್.
ಬನ್ನಿ ಒಂದ್ಸಲ, ನೀವು ಒಂದ್ಸಲ ಬರಬೇಕು.
ಬರ್ತೀವಿ
ಪುಟ್ಟ ಬಾಯ್.
ಹಾಂ, ಮಿಸ್ ಮಾಡ್ದಂಗೆ ಬನ್ನಿ.
ಮೇಡಮ್, ಬರ್ತೀವಿ ಬರ್ತೀವಿ. ಇನ್ನೇನು ನಮ್ಮ ಫ್ರೀ ಇದ್ದೀವಿ.
ಹಾಂ.
ಏನು
ಫ್ರೆಂಡ್ಸ್, ಇವಾಗ ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ವಲ್ವ, ಅಲ್ಲಿ ಮತ್ತು ಹಾಗೆ ನಾವು ಮನೆ ನೋಡೋಣ ಅಂತೇಳಿ ಹೋಗಿದ್ದಿದ್ದು. ಸೊ ಹಾಗೆಯೇ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಮೊನ್ನೆ ಆಗಿತ್ತಂತೆ. ಅದಕ್ಕೆ ಗೊತ್ತಾಗಿ ನಾವು ಹೋಗೋವಾಗಲೇ ಕೇಕ್ ತೊಗೊಂಡೋಗಿದ್ವು. ಕೇಕು ಕೂಡ ಎಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಮಾಡಿಸಿದ್ವು, ಕೇಕೆಲ್ಲ ಕಟ್ ಮಾಡಿಸಿದ್ವು. ಮತ್ತು ಹಾಗೆಯೇ ಅವರು ಕೂಡ ಬೋಂಡ, ಪಾಯಸ, ಅನ್ನ, ಸಾಂಬಾರು ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಮತ್ತು ಹಾಗೆ ಜೊತೆಗೆ ನಮಗೆ ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ತುಂಬ ಚೆನ್ನಾಗಿ ನಮಗೆ ಸತ್ಕಾರಗಳನ್ನೆಲ್ಲ ಚೆನ್ನಾಗಿ ಮಾಡಿದ್ರು. ಸೊ ನಮಗೆ ತುಂಬಾ ಖುಷಿ ಆಯಿತು. ಸೊ ಹಾಗೆಯೇ ಮನೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಡಬಲ್ ಬೆಡ್ರೂಮ್ದು ತುಂಬ ಚೆನ್ನಾಗಿದೆ ಮನೆ ಕೂಡ. ಸೊ ಮನೆಯೆಲ್ಲ ನೋಡಿಕೊಂಡು ಊಟನೂ ಎಲ್ಲ ಮಾಡಿಕೊಂಡು ಇವಾಗ ನಾವು ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಕೂಡ ಇಲ್ಲೇ ಪಕ್ಕದಲ್ಲೇ ಇದೆ, ಸ್ವಲ್ಪ ದೂರ ಅಷ್ಟೇ, ಒಂದು 15 ಮಿನಿಟ್ಸ್ ಏನೋ ಆಗುತ್ತೆ ಅಂತ ಹೇಳ್ತಾ ಇದ್ರು ಅವ್ರ ಮನೆಯಿಂದ ಇಲ್ಲಿಗೆ. ಆಲ್ಮೋಸ್ಟ್ ನಾವು ಬಂದಾಗೆಲ್ಲ ಬಂದಿದ್ದೀವಿ ಇಲ್ಲಿ, ಯಡಿಯೂರಿಗೆ ಬಂದಾಗೆಲ್ಲನೂ ಇಲ್ಲೂ ಕೂಡ ಬಂದು ಹೋಗಿದ್ದೀವಿ. ಸೊ ಇದು ಎರಡನೇ ಸಲಿನೇನೋ ನಾವು ಇಲ್ಲಿಗೆ ಬರ್ತಾ ಇರೋದು, ಎರಡನೇ ಸಲ ತಪ್ಪು ಮೂರನೇ ಸಲ ಅನಿಸುತ್ತೆ. ಸೊ ಇವಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ನಾವು ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಜನನೂ ಕೂಡ ಬಂದಿದ್ದಾರೆ. ಸಂಡೇ ಆಗಿರೋದ್ರಿಂದ ಜನ ಜಾಸ್ತಿ ಇತ್ತು. ಮತ್ತು ಹಾಗೆಯೇ ಮೋಡ ಫುಲ್ಲು ಕವರ್ ಆಗ್ತಾ ಇತ್ತು. ನಾನು ಎಲ್ಲೋ ಮಳೆ ಬರುತ್ತೇನೋ ಅಂತ ಅನ್ಕೊತಾ ಇದ್ವು. ಫುಲ್ ಮೋಡ ಕೂಡ ಆಗಿತ್ತು. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಇವಾಗ ದೇವರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಶನಿಮಾತ್ಮನ ದೇವಸ್ಥಾನ ದರ್ಶನ ಮಾಡಿಕೊಂಡು ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಹಿಂಗೆ ಅಲ್ವಾ ನಾವು ಸಾಂಗ್ ಮಾಡ್ಕೊಳ್ಳೋದು?
ಫ್ರೆಂಡ್ಸ್, ಶ್ರೀಮಠದ ಗೋಶಾಲೆ.
ಜಾಸ್ತಿ ಕಡಿತಾ ಇತ್ತು, ಜಾಸ್ತಿ ಕಡಿತಾ ಇತ್ತು. ಕೊಂಬುಗಳು ನಮ್ಗೆ ಎಲ್ಲ ವಸತಿ ಗುರುದ. ಯಾವ ಥರ ಮಾಡುವ ನಿಜ
ಹಾಯ್ I ಶ್ರಾವ್ಯ ತಾನೇ? ಫ್ರೆಂಡ್ಸ್ ನೋಡಿ, ಇವಳು ನನ್ನ ತಮ್ಮನ ಮಗಳು ಶ್ರಾವ್ಯ. ಇವಳಿಗೆ ಸೀರೆ ಉಡ್ಸಿದ್ದಾರೆ, ಸೀರೆ ಉಡ್ಸಿದ್ದಾರೆ ಶ್ರಾವ್ಯನ್ಗೆ. ಮತ್ತೆ ಅಲ್ಲಿ ಇವಳು ಅಷ್ಟೇ ನನ್ನ ತಮ್ಮನ ಮಗಳು, ತಮ್ಮನ ಮಗ ಇವನು, ಗಂಡು ಹುಡುಗ ಇವನು. ಇವನಿಗೆ ಕೂಡ ಇವನಿಗೆ ಫ್ರಾಕ್ ಹಾಕಿದ್ದಾರೆ. ಅಯ್ಯೋ ದೇವ, ಚೆನ್ನಾಗಿ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ. ಸ್ಟೇಟಸ್ಗೆ ಹಾಕಿರೋದು, ಸ್ಟೇಟಸ್ಗೆ ಹಾಕಿದ್ರಂತೆ. ನಮ್ಮ ಸೃಷ್ಟಿ ಹಾಗೆ ತೋರಿಸ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ತಿದ್ನಲ್ವಾ, ಹಾಗೆ ಜೊತೆಗೇನೆ ಒಂದು ಕ್ಲಿಪ್ಪಿಂಗ್ ಹಾಕ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ರು. Wow, super. ಮಧು ಮಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ, ಒಳ್ಳೆ ಫ್ರಾಕ್ ಹಾಕೊಂಡು.
ಭಕ್ತಿ ನಗರದ ಭಕ್ತಿ.
ಫೈನಲಿ ಫ್ರೆಂಡ್ಸ್, ಇವಾಗ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಮನೆಗೆ ಬರುತ್ತಾ ದಾರಿಯಲ್ಲೇ ಹಾಗೇನೆ ಒಂದು ಹಳಸಿನ ಹಣ್ಣು ಕೂಡ ತೊಗೊಂಡು ಬಂದಿದ್ದೀವಿ. ಮತ್ತು ಹಾಗೆ ಮೇಡಮ್ ಅವ್ರು ಕೂಡ ಮಾವಿನ ಹಣ್ಣು ಕೊಟ್ಟಿದ್ರು, ಅವ್ರ ಗಿಡದ್ದೇ ಅಂತೆ ಮಾವಿನ ಹಣ್ಣು ಕೂಡ. ಸೊ ಮಾವಿನ ಹಣ್ಣು ಹಳಸಿನ ಹಣ್ಣು ಎಲ್ಲ ತೊಗೊಂಡು ನಾವು ಇವಾಗ ಮನೆಗೆ ಬರ್ತಾ ಇದ್ದೀವಿ. ಇನ್ನೇನು ತುಮಕೂರು ಕೂಡ ರೀಚ್ ಆಗ್ತೀವಿ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.